ಏನಂದ್ರೆ ನನಗೆ ಎರಡು ಕನಸಿದಾವು, ಜೈನರಿಗೆ ನಿಗಮ ಮಂಡಲ ಆಗಬೇಕಾ, ನೀವು ಮುಖ್ಯಮಂತ್ರಿ ಆಗಬೇಕು. ನವಗ್ರಹ ಅನುಷ್ಠಾನ ಆಗಿದೆ, 18 ಆಚಾರ್ಯಗಳು ಕುಯ್ದರ, ಮುಖ್ಯಮಂತ್ರಿ ಭಾಗಿ ಭವ.
ರಾಜ್ಯದಲ್ಲಿ ಪವರ್ ಶೇರಿಂಗ್ ಪ್ರಹಸನವಂತೂ ಆಗ್ತಾನೆ ಇದೆ. ಸಿಎಂ ಬಣ, ಡಿಕೆಶಿ ಬಣದ ಮಧ್ಯೆ ಒಂದ್ ರೀತಿ ಅಧಿಕಾರ ಹಂಚಿಕೆಯ ರಾದ್ಧಾಂತ ಒಂದ್ ರೀತಿ ತಣ್ಣಗಾಗಿದ್ರೂ ಒಳಗೊಳಗೆ ಅದು ಹೊಗೆಯಾಡ್ತಾ ಇದೆ. ಇದರ ಮಧ್ಯೆ ಡಿಕೆಶಿ ಸಿಎಂ ಆಗಬೇಕು ಅನ್ನೋ ಕೂಗು ಮತ್ತೆ ಕೇಳಿ ಬಂದಿದೆ. ಪಾರ್ಶ್ವನಾಥರ ಮಹೋತ್ಸವದಲ್ಲಿ ಡಿಕೆಶಿಯ ಹೆಬ್ಬಯಕೆಗೆ ಜೈನ ಆಚಾರ್ಯರು ನೀರೆರೆದಿದ್ದಾರೆ. ಹುಬ್ಬಳ್ಳಿಯ ವರೂರು ನವಗ್ರಹ ಕ್ಷೇತ್ರದಲ್ಲಿ ಪಾರ್ಶ್ವನಾಥರ ಮಹಾಮಸ್ತಕಾಭಿಷೇಕ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಿನ್ನೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಭಾಗಿಯಾಗಿದ್ರು. ಈ ವೇಳೆ ವರೂರ ಕ್ಷೇತ್ರದ ಆಚಾರ್ಯ ಗುಣಧರನಂದಿ ಮಹಾರಾಜರು, ಆಚಾರ್ಯ ಗುರುದೇವ ಕುಂತುಸಾಗರ ಸೇರಿ ವೇದಿಕೆ ಮೇಲಿದ್ದ ಎಲ್ಲ ಆಚಾರ್ಯರು ಕೈ ಎತ್ತಿ ನೀವೇ ಮುಂದಿನ ಸಿಎಂ ಆಗ್ಬೇಕು ಅಂತ ಆಶೀರ್ವಾದ ಮಾಡಿದ್ದಾರೆ. ಒಂದ್ ಹಂತಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಮ್ಮ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಇದು ಇವ್ರಿಗೆ ಬಿಟ್ಟಿರೋ ವಿಚಾರ. ಹಿಂದೆ ನಮ್ಮ ವಿನಯ್ ಗುರೂಜಿ ಕೂಡ ಹೇಳಿದ್ರು. ಆಗ ನಾನು ಅವ್ರಿಗೆ ಹೇಳ್ದೆ, ನೀವ್ ಹೀಗೆ ಹೇಳ್ದಾಗ್ಲೆಲ್ಲ ಅನೇಕರು ನಮ್ಗೆ ಏಟ್ ಹೊಡಿತಾರೆ ಅಂತ. ಆ ವಿಚಾರವನ್ನ ಚರ್ಚೆ ಮಾಡೋದ್ ಬೇಡ. ಜೈನ ಗುರುಗಳು ಆಶೀರ್ವಾದ ಮಾಡಿದಾಗ ನಾವೇನ್ ಹೇಳೋಕಾಗತ್ತೆ? ನಮಗೆ ಪಕ್ಷ ಮುಖ್ಯ, ಪಕ್ಷ ಏನ್ ತೀರ್ಮಾನ ಮಾಡುತ್ತೋ ಅದಕ್ಕೆ ಬದ್ಧ ಅಂತ ಹೇಳಿದ್ರು. ದಿನ ಬೆಳಗಾಗೋದ್ರಲ್ಲಿ ಒಂದು ಮಾತನ್ನ ನಾನು ಡಿ.ಕೆ. ಶಿವಕುಮಾರ್ ಹೇಳ್ತೀನಿ. ಅದೇನಂದ್ರೆ, ನನಗೆ ಎರಡು ಕನಸಿದೆ. ಒಂದು ಜೈನರಿಗೆ ನಿಗಮ ಮಂಡಳಿ ಆಗ್ಬೇಕು, ಇನ್ನೊಂದು ನೀವು ಮುಖ್ಯಮಂತ್ರಿ ಆಗ್ಬೇಕು. ಇವತ್ತು ನವಗ್ರಹ ಹವನ ಆಗಿದೆ, ನವಗ್ರಹ ಅನುಷ್ಠಾನ ಆಗಿದೆ, 18 ಆಚಾರ್ಯರು ಕೂಡಿದ್ದಾರೆ. ಅವರೆಲ್ಲರೂ ಕೈ ಮಾಡಿ ಕೂಗಿ ಹೇಳ್ತಿದ್ದಾರೆ, ಮುಖ್ಯಮಂತ್ರಿ ಭಾಗಿ ಭವ. ಈ ಸಮಯದಲ್ಲಿ ನಾನು ಒಂದು ನುಡಿ ಇಡ್ತೀನಿ, ಮುಖ್ಯಮಂತ್ರಿ ಆಗಿಯೇ ತೀರ್ತಾರೆ ಡಿ.ಕೆ. ಶಿವಕುಮಾರ್ ಅಂತ ಜೈನ ಗುರುಗಳು ಆಶೀರ್ವಾದ ಮಾಡಿದ್ದಾರೆ. ಎಷ್ಟೇ ಕಾಟ ಇರಲಿ, ಎಷ್ಟೇ ಸಂಕಟ ಇರಲಿ, ಡಿಕೆಶಿ ಸಿಎಂ ಆಗ್ತಾರೆ, ಇದು ನಮ್ಮ ಭವಿಷ್ಯವಾಣಿ ಅಂತ ವರೂರಿನ ಗುಣಧರನಂದಿ ಸ್ವಾಮೀಜಿ ಹೇಳಿದ್ದಾರೆ.
ಪುರಂದರದಾಸರು ಒಂದು ಮಾತು ಹೇಳ್ತಾರೆ, ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ, ಪದುಮನಾಭನ ಪಾದ ಭಜನೆ ಪರಮ ಸುಖವಯ್ಯ ಅಂತ ಹೇಳಿ. ಇವತ್ತು ನಾನು ಇಲ್ಲಿಗೆ ಬಂದು ಇಷ್ಟು ದೊಡ್ಡ ಮುನಿಗಳನ್ನ, ಸಂತರಸನ ಒಂದೇ ವೇದಿಕೆಯಲ್ಲಿ ಭೇಟಿ ಮಾಡಿ ಅವರ ಆಶೀರ್ವಾದ ಪಡೆಯುವಂತ ಒಂದು ಭಾಗ್ಯ ಸಿಕ್ತಲ್ಲ, ಇದು ನನ್ನ ಭಾಗ್ಯ, ನನ್ನ ಭಾಗ್ಯ, ನನ್ನ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಳ್ತಿದ್ದೇನೆ. ವೇದಿಕೆ ಇರುವಂತ ಎಲ್ಲ ಪೂಜ್ಯ ಮುನಿಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಒಬ್ಬರ ಹೆಸರು ಹೇಳ್ಬೇಕು, ಇನ್ನೊಬ್ಬರ ಹೆಸರು ಹೇಳ್ಬೇಕು ಅಂತೇಳಿ ಬಹಳ ಸಂಕಟದಲ್ಲಿದ್ದೆ. ಕೇಳಿದೆ, ಎಲ್ಲರನ್ನೂ ಉದ್ದೇಶಿಸಿ ಒಂದೇ ಪದದಲ್ಲಿ ಇಡು ಅಂತ ಹೇಳಿ ನನ್ನ ಮಾರ್ಗದರ್ಶನ ಕೊಟ್ಟರು. ಅವರೆಲ್ಲ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ಈಗ ತಾನೇ ಮಾತಾಡಿದಂತ ನಮ್ಮ ರಾಜ್ಯದ ಒಬ್ಬ ಹಿರಿಯ ರಾಜಕಾರಣಿ ಮಿತ್ರ ಅಂತ ಬಸವರಾಜ್ ಹೊರಟ್ಟಿ ಸಾಹೇಬ್ರೆ, ಧರ್ಮಸ್ಥಳದ ಸುಧೀಂದ್ರ ಹೆಗಡೆ ಅವರೇ, ಇನ್ನೇನ್ ದಾರಿಲಿ ನಮ್ ಸುಧಾಕರ್ ಬರ್ತಾ ಇದ್ದಾರೆ, ಹಿಂದೆ ಟ್ರಾಫಿಕ್ ಅಲ್ಲಿ ತಗಲಾಕೊಂಡ್ರು, ನಾನು ಮುಂದೆ ಬಂದ್ಬಿಟ್ಟೆ, ಅವರು ಇನ್ನೇನ್ ಬರ್ತಾರೆ. ಪರಮ ಪೂಜ್ಯ ವಿನಯ್ ಗುರುಜಿ ಅವರೇ, ಇನ್ನ ವೇದಿಕೆ ಇರುವಂತ ಎಲ್ಲ ಗಣ್ಯರೇ, ಬಂಧು ಭಗಿನಿಯರೇ, ನನಗೆ ಇವತ್ತು ಬಹಳ ಒತ್ತಡ, ತಮಗೂ ಎಲ್ಲ ಗೊತ್ತಿದೆ. ಮಹಾತ್ಮ ಗಾಂಧೀಜಿಯವರ 100 ವರ್ಷದ ಆಚರಣೆ ಬೆಳಗಾಂನಲ್ಲಿ ಇವತ್ತು ಬಹಳ ದೊಡ್ಡ ಕಾರ್ಯ, ಐತಿಹಾಸಿಕವಾದಂತ ಕಾರ್ಯಕ್ರಮ. ಮಹಾತ್ಮ ಗಾಂಧೀಜಿಯವರು ಬೆಳಗಾಂ ಬಂದು 100 ವರ್ಷ ಆಯಿತು. ಅವರೇ ಕಾಂಗ್ರೆಸ್ನ ನಾಯಕತ್ವವನ್ನು ವಹಿಸಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಒಂದು ಇತಿಹಾಸ ಮಾಡುವಂತ ಒಂದು ದಿನ. ಆ ಸಂದರ್ಭದಲ್ಲಿ ಆಚರಣೆಯಲ್ಲಿ ನಾನಿದ್ದೆ. ನಮ್ಮ ಗುರುಗಳಿಗೆ ಮಾತು ಕೊಟ್ಟಿದ್ದೆ. ಬೆಳಗಾಂ ಅಧಿವೇಶನ ಸಂದರ್ಭದಲ್ಲಿ ಹೋರಾಟಕ್ಕೆ ಬಂದಿದ್ರು, ನೀವು ಇದಕ್ಕೆ ಬರಬೇಕು ಅಂತ ಹೇಳಿದ್ರು. ಮೊನ್ನೆ ವೈಸ್ ಪ್ರೆಸಿಡೆಂಟ್ ಬಂದಾಗ ಕೂಡ ಬರಬೇಕು ಅಂತ ಬಹಳ ಆಸೆ ಇತ್ತು, ಆದ್ರೆ ಅನೇಕ ಕಾರ್ಯಕ್ರಮದ ಒತ್ತಡಗಳಿದ್ದೆ. ಆದ್ರೆ ಇವತ್ತು ಕೊಟ್ಟ ಮಾತಂತೆ ನಾನು ಹೋಗ್ಲೇಬೇಕು ಅಂತ ಹೇಳಿ ಖರ್ಗೆ ಸಾಹೇಬ್ರನ್ನ, ಪ್ರಿಯಾಂಕಾ ಗಾಂಧಿ ಅವ್ರನ್ನ ಏರ್ಪೋರ್ಟ್ ಕಳಿಸ್ಲಿಕ್ಕೆ ನಾನು ಹೋಗ್ಲಿಲ್ಲ. ನೇರವಾಗಿ ಇಲ್ಲಿ ಮಾತು ಉಳಿಸ್ಕೊಳ್ಬೇಕು, ನಿಮ್ಮನ್ನು ಭೇಟಿ ಮಾಡಬೇಕು, ಶ್ರೀಗಳ ಮುಂದೆ ನೀವೆಲ್ಲರೂ ಕೂಡ ಉದ್ದೇಶಿಸಿ ನಿಮ್ಮೆಲ್ಲರ ಆಶೀರ್ವಾದ ಪಡೆಯುವಂತ ಒಂದು ಭಾಗ್ಯ ನನಗೆ ಸಿಕ್ಕಿದೆ, ಅದು ದೊರಕಬೇಕು ಅಂತ ಹೇಳಿ ಬಹಳ ಸಂತೋಷದಿಂದ ಇಲ್ಲಿಗೆ ಬಂದಿದ್ದೇನೆ. ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇದರಲ್ಲಿ ನಾವೆಲ್ಲ ನಂಬಿಕೆ ಇಟ್ಕೊಂಡಿರೋರು. ಪ್ರಾರಂಭಕ್ಕೆ ಸ್ವಾಗತ ಮಾಡಿದಂತ ನನ್ನ ಮಿತ್ರ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಒಂದು ನುಡಿಮುತ್ತನ್ನ ನಮ್ಮ ಗಂಗಾಧರ ಅಜ್ಜ ಅವರು ಹೇಳಿದಂತ ಮಾತನ್ನ, ಅವರು ವಿಚಾರವನ್ನ ನಮಗೆ ನೆನಪು ಮಾಡಿಕೊಟ್ರು. ಸೊ ಯಾವ ಧರ್ಮದಲ್ಲೂ ಕೂಡ ಯಾರಿಗೂ ಕೂಡ ಹಿಂಸೆಯನ್ನ ಕೊಡಬಾರದು. ಇಡೀ ಪ್ರಪಂಚದಲ್ಲೇ ಕಠಿಣವಾಗಿ ಯಾವ್ದಾದ್ರು ಒಂದು ಧರ್ಮ, ಒಂದು ಶಿಸ್ತು, ಒಂದು ತ್ಯಾಗದ ಮನೋಭಾವ ಇದೆ ಅಂತಂದ್ರೆ ಇದು ಜೈನ್ ಧರ್ಮ ಅನ್ನೋದನ್ನ ಯಾರು ಕೂಡ ಅಲಗಡಿಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಪವಿತ್ರವಾದಂತ ಅಹಿಂಸೆಗೆ, ಸತ್ಯಕ್ಕೆ, ತ್ಯಾಗಕ್ಕೆ ಮತ್ತೊಂದು ಹೆಸರು, ಮತ್ತೊಂದು ಧರ್ಮ ಜೈನ್ ಧರ್ಮ ಅನ್ನೋದನ್ನ ನಾವೆಲ್ಲ ಕೂಡ ನಮ್ಮ ಭಾರತದ ಸಂಸ್ಕೃತಿಯಲ್ಲಿ ನಾವೆಲ್ಲ ಒಪ್ಕೊಂಡಿದ್ದೇವೆ. ಇವತ್ತು ನಾನು ಇಲ್ಲಿಗೆ ಬಂದು ಇಂಥ ಒಂದು ಧಾರ್ಮಿಕವಾದಂತ ಒಂದು ಸಭೆಯಲ್ಲಿ ಪಾಲ್ಗೊಂಡು ಇಂದು ಐತಿಹಾಸಿಕವಾದಂತ ಘಟನೆಗಳು ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ನಡ್ಕೊಂಡು ಬರ್ತಾ ಇದೆ. ಇವತ್ತು ನಾನು ಬಂದ ಉದ್ದೇಶ ನಿಮಗೊಂದು ಸಂದೇಶವನ್ನು ಕೊಡಬೇಕು. ಈ d k shivakumar ಯಾವಾಗಲೂ ಕೂಡ ಈ ಧರ್ಮದ ಜೊತೆಯಲ್ಲಿ ಉಳ್ಕೊಳ್ತಾನೆ, ಜೊತೆಲಿ ಇರ್ತಾನೆ ಅನ್ನೋ ಮಾತನ್ನ ಹೇಳ್ಬೇಕು ಅಂತ ಹೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ನಮ್ಮ ಮುನಿಗಳು, ಗುರುಗಳು ಆಶೀರ್ವಾದವನ್ನ ಉನ್ನತಕ್ಕೆ ನನಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ನಿಮ್ ಬಿಟ್ಟಿದ್ದ ವಿಚಾರ. ಹಿಂದೆ ನಮ್ಮ ವಿನಯ್ ಗುರುಜಿಯವರು ಹೇಳಿದ್ರು, ನಾನು ಹೇಳ್ದೆ, ಸದ್ಯಕ್ಕೆ ನೀವು ಹೇಳ್ದಾಗೆಲ್ಲ ಕೊನೆಗೆ ಅನೇಕರು ನಮ್ಗೆ ಏಟ್ ಹೊಡಿತಾ ಇರ್ತಾರೆ ಅಂತ. ಆದ್ರೂ ಇಲ್ಲಿ ಈಗ ಚರ್ಚೆ ಮಾಡೋದು ಬೇಡ, ನಮ್ಗೆ ಸೇವೆ ಮಾಡಬೇಕು. ಒಂದು ಬೇಡಿಕೆ ಇದೆ, ಏನು ನಮ್ಮ ಜೈನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಆಗ್ಬೇಕು ಅಂತೇಳಿ ಸರ್ಕಾರದ ಮೇಲೆ ಒಂದು ಬೇಡಿಕೆ ಇದೆ. ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ, ನನ್ನ ಮೇಲೆ ನಂಬಿಕೆ ಇದೆ ನಿಮ್ಗೆಲ್ಲರೂ ಕೂಡ. ಸರ್ವಜ್ಞರು ಒಂದ್ ಕಡೆ ಒಂದು ಮಾತು ಹೇಳ್ತಾರೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ. ಅಂದ್ರೆ ನಿಂಬೆಹಣ್ಣು ಇದೆಯಲ್ಲ, ಎಲ್ಲ ಹುಳಿಗಳಕ್ಕಿಂತ ಬಹಳ ಶ್ರೇಷ್ಠವಾದಂತ ಹುಳಿ ಮಾವಿನ ಹುಳಿ, ಹುಣಸೆಹಣ್ಣು ಹುಳಿ, ದ್ರಾಕ್ಷಿ ಹುಳಿ, ಎಲ್ಲ ಹುಳಿಗಳು ಕೂಡ ಶ್ರೇಷ್ಠವಾದ ಹುಳಿ ನಿಂಬೆಹಣ್ಣು ಹುಳಿ ಅಂತೆ. ದುಂಬಿಗಿಂ ಕರಿನಾರ ಕಪ್ಪು, ಈ ಮೈಕಲ್ ಕಪ್ಪಿದೆ, ಬಟ್ಟೆಲ್ ಕಪ್ಪಿದೆ, ಮೈ ಎಲ್ಲಾ ಕಡೆನೂ ಕಪ್ಗಳಿದೆ. ನಮ್ಮ ಹಳ್ಳಿಲಿ ಏನ್ ದುಂಬಿ ಇರ್ತದಲ್ಲ, ಅದು ಗ್ಲಾಸ್ ಹೊಡೆದಂಗ್ ಹೊಡಿತಾ ಇರ್ತದಂತೆ, ಅದು ಬಹಳ ಶ್ರೇಷ್ಠವಾದಂತ ಕಪ್ಪಂತೆ. ಅದಾದ್ಮೇಲೆ ನಮ್ಮ ಹಿಂದೂ ಧರ್ಮದಲ್ಲಿ ಶಂಭು ಅಂದ್ರೆ ಶಿವ, ಎಲ್ಲಾ ದೇವ್ರಕ್ಕಿಂತ ದೊಡ್ಡ ದೇವರು ಈಶ್ವರ ಅಂತ, ಪರಮೇಶ್ವರ ಅಂತ ಕರೀತಾರೆ. ಅದಾದ್ಮೇಲೆ ಒಂದು ಕೊನೆಗೆ ಒಂದು ಮಾತು ಹೇಳ್ತಾರೆ, ನಿಂಬೆಗಿಂ ಹುಳಿ ಇಲ್ಲ, ದುಂಬಿಗಿಂ ಕರಿ ಇಲ್ಲ, ಶಂಭುಕಿನ ಅಧಿಕ ದೇವನಿಲ್ಲ, ಕೊನೆಗೆ ನಂಬಿಕೆಗಿನ್ನ ದೊಡ್ಡ ಗುಣ ಅಲ್ಲ ಅಂತ, ಗುಣ ಇಲ್ಲ ಅಂತ. ಅಂದ್ರೆ ಎಲ್ಲಾ ಗುಣಗಳಕ್ಕಿನ್ನ ದೊಡ್ಡ ಗುಣ ಯಾವ್ದಪ್ಪ ಅಂದ್ರೆ ನಂಬಿಕೆ. ಹಂಗೆ ನಿಮ್ಗೂ ನನ್ನ ಮೇಲೆ ನಂಬಿಕೆ ಇದೆ, ನನಗೂ ನಿಮ್ಮ ಮೇಲೆ ನಂಬಿಕೆ ಇದೆ. ಇವತ್ತು ಹೇಳ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಈ ಏನು ತಾವು ಏನು ನಮ್ಗೆ ಜೈನ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಭಿವೃದ್ಧಿ ನಿಗಮ ಆಗ್ಬೇಕು ಅಂತ ಹೇಳ್ತಾ ಇದ್ದೀರಿ, ನಾನು ಖಂಡಿತ ಅದನ್ನ ಪಾಲನೆ ಮಾಡುವಂತ ಕೆಲಸವನ್ನ ನಾನು ಮಾಡ್ತೇನೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಅವತ್ತು ಹೇಳಿದ್ದೆ, ಇವತ್ತು ಹೇಳ್ತಾ ಇದ್ದೇನೆ.